ನಮಸ್ತೆ ವೀಕ್ಷಕರೇ, ನಮ್ಮನ್ನು ಎಷ್ಟೇ ದ್ವೇಷದಿಂದ ನೋಡಿದ್ರೂ ನಮ್ಮಿಂದ ಸಿಗೋದು ಪ್ರೀತಿನೇ. ನೀವು ಸತ್ಯ ಎಂಬ ರೈಲಿನಲ್ಲಿ ಸವಾರಿ ಮಾಡಿದರೆ ಕಷ್ಟ ಎಂಬ ನಿಲ್ದಾಣ ಬಂದೇ ಬರುತ್ತದೆ. ಜೀವನ ಏಳು ಬೀಳುಗಳ ಸಾಗರ. ತಾಳ್ಮೆಗೆಟ್ಟು ದುಡುಕಿದವರು ಜೀವನದಲ್ಲಿ ಮುಗ್ಗರಿಸುತ್ತಾರೆ. ದುಡುಕದೆ ತಾಳ್ಮೆಯಿಂದ ಎಲ್ಲವನ್ನ ಎದುರಿಸುವವನು ಗೆಲ್ಲುತ್ತಾರೆ. ಎಲ್ಲರ ಜೊತೆಯಲ್ಲಿ ಇರು, ಎಲ್ಲರೊಂದಿಗೆ ನಗುತ್ತಾ ಇರು, ಎಲ್ಲರೂ ನಮ್ಮವರೆಂದು ಹೆಮ್ಮೆ ಪಡಬೇಡ. ನಟಿಸುವ ಮನುಷ್ಯನ ಸ್ನೇಹ ವಿಷಕ್ಕಿಂತ ಅಪಾಯಕಾರಿ ಎನ್ನುವುದು ಮರೆಯಬೇಡ. ಜೀವನದಲ್ಲಿ ಪ್ರತಿ ಕೆಲಸಕ್ಕೂ ಒಂದು ಆಲ್ಟರ್ನೇಟ್ ವರ್ಕ್ ಇದ್ದೇ ಇರುತ್ತೆ. ಆದರೆ ಊಟಕ್ಕೆ ಮಾತ್ರ ಕೃಷಿ ಮಾಡಲೇಬೇಕು, ಅದಕ್ಕೆ ಆಲ್ಟರ್ನೇಟ್ ಇಲ್ಲ. ಸಂತೋಷ ಎನ್ನುವುದು 10,000 ಖರ್ಚು ಮಾಡಿ ಊರು ತಿರುಗಿದರೆ ಬರುವುದಿಲ್ಲ. ನಮ್ಮವರು ಎಂದುಕೊಳ್ಳುವವರ ಜೊತೆ 10 ನಿಮಿಷವಾದರೂ ಮನಸ್ಸು ಬಿಚ್ಚಿ ಮಾತನಾಡಿದರೆ ನಿಜವಾದ ಸಂತೋಷ ಸಿಗುವುದು. ಕೆಲವರು ತಮ್ಮ ಅಹಂಕಾರದಿಂದ ಸಂಬಂಧಗಳನ್ನು ಕಳೆದುಕೊಳ್ಳುತ್ತಾರೆ. ಇನ್ನು ಕೆಲವರು ಅದೇ ಸಂಬಂಧಗಳನ್ನು ಉಳಿಸಿಕೊಳ್ಳಲು ತಮ್ಮನ್ನು ತಾವೇ ಕಳೆದುಕೊಳ್ಳುತ್ತಾರೆ. ಏನು ಕೇಳುತ್ತೇವೋ ಅದೆಲ್ಲವನ್ನು ನಂಬಬಾರದು, ಏಕೆಂದರೆ ಸತ್ಯ ಕಿವಿ ತಲುಪುವುದು ನಿಧಾನ, ಆದರೆ ಸುಳ್ಳು ಬೇಗ ಕಿವಿ ತಲುಪುತ್ತದೆ. ವ್ಯಕ್ತಿಯ ವ್ಯಕ್ತಿತ್ವ ಗಡಿಯಾರದಲ್ಲಿರುವ ಸಂಖ್ಯೆ ಆಗಬೇಕೇ ವಿನಃ ಕಾಲಕ್ಕೆ ತಕ್ಕಂತೆ ಬದಲಾಗುವ ಮುಳ್ಳಾಗಬಾರದು. ಕಾಲಿಗೆ ನೆಟ್ಟ ಮುಳ್ಳಿಗಿಂತ ಮನಸ್ಸಿಗೆ ನೆಟ್ಟ ಮಾತು ಬಲು ನೋವು ಕೊಡುತ್ತದೆ. ಮನಸ್ಸಿನ ಭಾವನೆಗಳಿಗೆ ಪೆಟ್ಟು ಬಿದ್ದಾಗ ಆ ಮನಸ್ಸಲ್ಲಿ ಕೊನೆಗೂ ಉಳಿಯುವುದು ಮೌನ. ಎಷ್ಟೇ ಕಷ್ಟ ಬಂದರೂ ನಿನ್ನನ್ನು ನೀನೇ ಸಮಾಧಾನ ಮಾಡಿಕೊಳ್ಳುವುದನ್ನು ಕಲಿತುಕೊಳ್ಳಿ. ನಿನ್ನ ಕಷ್ಟಗಳನ್ನು ನೋಡಿ ನಗುತ್ತಾರೆ ವಿನಃ ನಮ್ಮವರು ಎಂದು ಯಾರೂ ಹತ್ತಿರ ಕರೆದುಕೊಳ್ಳುವುದಿಲ್ಲ. ಮುಗಿದರೆ ಏನು, ಮುಗಿಯದಿದ್ದರೇನು, ದೇವರು ಹಾಜರಾತಿ ಕೂಗಿದ ತಕ್ಷಣ ಎಲ್ಲ ಬಿಟ್ಟು ಕರೆಗೆ ಓಡುವುದೇ ಜಗದ ನಿಯಮ. ನೀನು ಹೊರತಲ್ಲ, ನಾನೂ ಹೊರತಲ್ಲ, ಮುನಿಸೇಕೆ ಈ 4 ದಿನದ ಬದುಕಿನಲ್ಲಿ. ಅಕ್ಕರೆ ಇಲ್ಲದ ಸಂಬಂಧಕ್ಕೆ ಎಷ್ಟೇ ಸಕ್ಕರೆ ತಿನ್ನಿಸಿದರೂ ಬೇವಿನ ಕಹಿಯನ್ನೇ ಕುಕ್ಕುವರಯ್ಯ. ಒಳ್ಳೆಯ ಗುಣ ಯಾವಾಗಲೂ ಅಮೂಲ್ಯವಾದ ವಜ್ರವಿದ್ದಂತೆ, ಅದು ಯಾವಾಗಲೂ ಹೊಳೆಯುತ್ತಿರುತ್ತದೆ. ಸಮಯ ಕೆಟ್ಟಾಗ ಯಾರು ಏನು ಅಂದರೂ ಅನಿಸಿಕೊಳ್ಳಬೇಕಾಗುತ್ತದೆ. ಮನುಷ್ಯ ಮನೆ ಮನೆಯಲ್ಲೂ ಜೀವಿಸುತ್ತಾನೆ, ಆದರೆ ಮನುಷ್ಯತ್ವ ಎಂಬುದು ಕೆಲವರಲ್ಲಿ ಮಾತ್ರ ಜನಿಸಲು ಸಾಧ್ಯ. ಓಕೆ ಸ್ನೇಹಿತರೆ, ಈ ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ನಮಸ್ತೆ.